ರಾಜ್ಯದ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿದ್ದಕ್ಕೆ ನಗರದ ಹನುಮಂತಪ್ಪ ವೃತ್ತದಲ್ಲಿ ಕಾಂಗ್ರೆಸ್ ವಿಜಯೋತ್ಸವ ಆಚರಿಸಿತು. ತಾಲೂಕು ಕಚೇರಿಯಿಂದ ಸರ್ಕಲ್ವರೆಗೆ ಮೆರವಣಿಗೆಯಲ್ಲಿ ಬಂದು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನೂರಾರು ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಪರ ಜೈಕಾರ ಹಾಕಿದರು. ಶಾಸಕ ಎಚ್ಡಿ ತಮ್ಮಯ್ಯ, ಸಿಡಿಎ ಅಧ್ಯಕ್ಷ ನಯಾಜ್ ಅಹಮದ್, ವಿಧಾನ ಪರಿಷತ್ ಮಾಜಿ ಸದಸ್ಯೆ ಗಾಯತ್ರಿ ಶಾಂತೇಗೌಡ, ಬಿಬಿ ನಿಂಗಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ವೇಳೆ ಮಾತನಾಡಿದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಂಎಲ್ ಮೂರ್ತಿ, ನೈತಿಕತೆಯ ಬಗ್ಗೆ ಮಾತನಾಡ್ತಿದ್ದ ಎಚ್ಡಿ ಕುಮಾರಸ್ವಾಮಿ ಹಾಗೂ ಬಸವರಾಜ ಬೊಮ್ಮಾಯಿ ತಮ್ಮ ಮಕ್ಕಳನ್ನ ಗೆಲ್ಲಿಸಿಕೊಳ್ಳುವುದಕ್ಕೆ ಸಾಧ್ಯವಾಗಿಲ್ಲ. ಅವರಿಬ್ಬರೂ ತಮ್ಮ ಲೋಕಸಭಾ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಎಂದು ಒತ್ತಾಯಿಸಿದರು.
ಸನ್ಮಾನ್ಯ ಸಿದ್ದರಾಮಯ್ಯ ಕಿ, ಡಿ ಕೆ ಶಿವಕುಮಾರ್ ಕಿ. ಆತ್ಮೀಯರೇ, ಏನು ಲೋಕಸಭಾ ಚುನಾವಣೆ ನಂತರ ನಮ್ಮ ರಾಜ್ಯದಲ್ಲಿ ಒಂದಷ್ಟು ಜನ ಏನು ಬಿಜೆಪಿ ಮತ್ತೆ ಜೆ ಡಿ ಎಸ್ ಅಲಯನ್ಸ್ ಆಗಿ ಹೋದ ತಕ್ಷಣ ಏನೋ ಆಗ್ಬಿಡ್ತು ಅನ್ನೋ ರೀತಿಯಲ್ಲಿ ತಿಳ್ಕೊಂಡಿದ್ರು. ಆದ್ರೆ ಕಾಂಗ್ರೆಸ್ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ. ಜವಾಹರ್ಲಾಲ್ ನೆಹರು ನೇತೃತ್ವದಲ್ಲಿ ಪ್ರಾರಂಭವಾದಂಥದ್ದು ಇವತ್ತು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಕಾರ್ಯಕರ್ತರು ಮತ್ತು ನಮ್ಮ ರಾಜ್ಯದ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವಯನಾಡಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಮೂರು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆ- ಜಯಗಳಿಸಿದ್ದಾರೆ. ಜಾರ್ಖಂಡ್ನಲ್ಲಿ ಎಂಬತ್ತೆಂಟರಲ್ಲಿ ಐವತ್ತಕ್ಕೂ ಹೆಚ್ಚು ಸ್ಥಾನವನ್ನು ಗೆದ್ದು ಇವತ್ತು ಜೆ ಎಂ ಎಂ ನ ಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ, ಶಿಗ್ಗಾಂವಲ್ಲಿ ಪಠಾಣ್ ಅವರು.
ಅನುಭವಿಸಿದ್ದೀವಿ. ನಮ್ಮ ನಿರೀಕ್ಷೆಗೆ ತಕ್ಕಂಥ ಸೀಟ್ಗಳನ್ನ ತಗೊಳಕ್ಕಾಗಿಲ್ಲ. ಆದರೂ ಕೂಡ ನಾವು ಭ್ರಮನಿರಸನ ಆಗಲ್ಲ. ಆ, ಪ್ರಿಯಾಂಕಾ ಗಾಂಧಿಯವರು ಅಭೂತಪೂರ್ವವಾದ ಮತಗಳನ್ನ ತಗೊಂಡು ಗೆದ್ದಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಮೂರು ಕ್ಷೇತ್ರಗಳು ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಅದು ಒಂದು ಕಾಂಗ್ರೆಸ್ ಪಕ್ಷದ ಸ್ವಾಧೀನದಲ್ಲೇ ಇತ್ತು ಹಿಂದೆ ವಿಧಾನಸಭಾ ಸದಸ್ಯ ಸ್ಥಾನ, ಇನ್ನೆರಡು ಒಂದು ಬಿ ಜೆ ಪಿ, ಒಂದು ದಳ ಇತ್ತು. ಅದನ್ನು ಕೂಡ ಕಾಂಗ್ರೆಸ್ ಇವತ್ತು ಪಡಿತಕ್ಕಂಥ ಕೆಲಸವನ್ನು ಮಾಡಿದೆ. It's a good development. ನಾವು ಮಹಾರಾಷ್ಟ್ರದಲ್ಲಿ ಸೋಲಿಗೆ ಆತ್ಮಾವಲೋಕನ ಮಾಡ್ಕೊಂಡು ಮುಂದೆ ನಾವು ಜನಪರವಾಗಿದ್ದು ಜನರ ವಿಶ್ವಾಸವನ್ನು ಗಳಿಸಿ ಮುಂದಿನ ಚುನಾವಣೆ ಹೇಗೆ ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ಖರ್ಗೆ ಅವರ ನಾಯಕತ್ವದಲ್ಲಿ ಪಕ್ಷ ಸಮಾಲೋಚನೆ ಮಾಡಿ ಮುಂದಡಿಯನ್ನು ಇಡುತ್ತೆ. ಕರ್ನಾಟಕದಲ್ಲೂ ಕೂಡ ಮೂರು ಕ್ಷೇತ್ರಗಳಲ್ಲಿ ಮತ್ತು ವಯನಾಡಿನಲ್ಲಿ ಅಭೂತಪೂರ್ವ ಆ, ಮತದಾನವನ್ನು ನೀಡಿ ಪ್ರಿಯಾಂಕಾ ಗಾಂಧಿಯವರಿಗೆ ಗೆಲ್ಲಿಸಿದರೆ ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆ ಹೇಳ್ತಾ, ನಮ್ಮ ಜವಾಬ್ದಾರಿ ಕರ್ನಾಟಕದಲ್ಲಿ ಇನ್ನೂ ಹೆಚ್ಚಾಗಿದೆ. ನಾವು ಮುಂದಿನ ವಿಧಾನಸಭಾ ಚುನಾವಣೆಗೆ ಒಳಗಡೆ ಇಲ್ಲಿ ಏನೇನು ನಮ್ಮ ಆಶ್ವಾಸನೆಗಳಿದ್ದು ಅದನ್ನೆಲ್ಲ ಈಡೇರಿಸ್ತಕ್ಕಂಥ ಜವಾಬ್ದಾರಿ ನಮ್ಮಲ್ಲಿದೆ. ಅದನ್ನು ನಾವೆಲ್ಲ ಒಟ್ಟಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ನೈತಿಕತೆ ಬಗ್ಗೆ ಭಾಳ ಮಾತಾಡ್ತಾಯಿದ್ರು. ಅವರಿಬ್ಬರೂ ಕೂಡ ಅವರೇ ಗೆದ್ದಂಥ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕಾಗಿಲ್ಲ ಮತ್ತು ಅವರು ನೈತಿಕ ಹೊಣೆಯನ್ನು ಈ ಸಂದರ್ಭದಲ್ಲಿ ಹೊರಬೇಕಾಗತ್ತೆ. ನೈತಿಕತೆ ಅನ್ನೋದು ಬರೀ ಮಾತಿಗಲ್ಲ, ನಡ್ಕೊಳ್ತಕ್ಕಂಥದ್ದು. ಅದನ್ನು ಇವ್ರು ಮಾಡಿದರೆ ನಾನೂ ಸೇರ್ಕೊಂಡು ರಾಜಕಾರಣಿಗಳಿಗೆ ಗೌರವ ಹೆಚ್ಚಾಗತ್ತೆ. ಇಲ್ಲದೆ ಹೋದರೆ ನಾನೂ ಸೇರ್ಕೊಂಡು ಅದು ರಾಜಕಾರಣಿ ಅಂದರೆ ಎಲ್ಲರೂ ಗೌರವ ಕಮ್ಮಿ ಆಗುತ್ತೆ. ಆದ್ದರಿಂದ ನಮ್ಮ ಗೌರವ ಉಳ್ಸೋಕೆ ತಾವು ದಯವಿಟ್ಟು ನೈತಿಕ ಹೊಣೆ ತ ಹೊಣೆಯನ್ನು ಹೊರಿ, ರಾಜೀನಾಮೆಯನ್ನು ತಮ್ಮ ಸಂಸದ ಸ್ಥಾನಕ್ಕೆ ನೀಡಿ, ಆಮೇಲೆ ಬೋಧನೆ ಮಾಡ್ತಕ್ಕಂಥ ಶಕ್ತಿ ಹೆಚ್ಚಾಗತ್ತೆ ನಿಮಗೆ ಅಂತ.